ನಮ್ಮ ಪ್ರಯಾಣವು ಮೈಸೂರಿನಿಂದ ತಮಿಳುನಾಡಿನ ತಿರುವಣಮಲೈ ಜಿಲ್ಲೆಯ ಅರುಣಾಚಲೇಶ್ವರ ದೇವಸ್ಥಾನದ ಕಡೆಗೆ ಸಾಗಿತು. ಒಬ್ಬ ವ್ಯಕ್ತಿ ಮಾಡಿದ ಒಳ್ಳೆಯ ಕೆಲಸವನ್ನು ಜನ ಪದೇ ಪದೇ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ ಎಂಬುದಕ್ಕೆ ಉದಾಹರಣೆಯಾಗಿ ಈ ಒಂದು ಹೈವೇ ನೋಡಿದಾಗೆಲ್ಲ ಮೈಸೂರಿನ ಭಾಗದ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹರವರು ನಮಗೆ ನೆನಪಿಗೆ ಬರುತ್ತಾರೆ. ಹೀಗೆ ನಮ್ಮ ಪ್ರಯಾಣ ಬೆಂಗಳೂರಿನ ಮುಖಾಂತರ ತಿರುವಣಮಲೈ ಕಡೆಗೆ ಸಾಗಿತು. ಹೊಸೂರಿನ ಟೋಲ್ಗೇಟನ್ನು ದಾಟಿ ಹೋಗುವಷ್ಟರಲ್ಲಿ ಸಮಯ 10 ಗಂಟೆ ರಾತ್ರಿಯಾದ ಕಾರಣ ದಾರಿಯ ಆ ಮಧ್ಯದಲ್ಲೇ ಇದ್ದಂತಹ ಒಂದು ಹೋಟೆಲ್ನಲ್ಲಿ ನಮ್ಮ ರಾತ್ರಿಯ ಉಪಹಾರವನ್ನು ಸೇವಿಸಿ, ಹಾಗೆಯೇ ಸ್ನೇಹಿತರೆಲ್ಲ ಸ್ವಲ್ಪ ಹೊತ್ತು ಕಾಲ ಕಳೆದ ನಂತರ ರಾತ್ರಿಯಾದ ಕಾರಣ ಕಾರನ್ನು ನಾನೇ ಓಡಿಸುವ ನಿಶ್ಚಯ ಮಾಡಿ ನಮ್ಮ ಪಯಣವನ್ನು ಮುಂದುವರಿಸಿದೆವು. ಬೆಳಿಗ್ಗೆ 5 ಗಂಟೆಗೆ ದೇವಸ್ಥಾನದ ಬಳಿಗೆ ಬಂದ ನಮಗೆ ದೇವಸ್ಥಾನವನ್ನು ನೋಡಿ ಆಶ್ಚರ್ಯವಾಯಿತು. ಎತ್ತರದ ಗೋಪುರಗಳು, ವಿಶಾಲವಾದ ದೇವಸ್ಥಾನ, ಅತ್ಯಂತ ಪುರಾತನವಾದ ಕೆತ್ತನೆಯನ್ನು ಒಳಗೊಂಡಂತಹ ಈ ಶಿಲ್ಪಕಲೆಗಳನ್ನು ನೋಡಿ ನಮಗೆ ಆಶ್ಚರ್ಯವಾಯಿತು. ಇದು ದಕ್ಷಿಣ ಭಾರತದ ಎತ್ತರದ ಮತ್ತು ವಿಶಾಲವಾದ ದೇವಸ್ಥಾನ. ಇದು ವಿಜಯನಗರ ಕಾಲದಲ್ಲಿ ನಿರ್ಮಾಣ ಮಾಡಲ್ಪಟ್ಟಂತಹ ಅರುಣಾಚಲೇಶ್ವರ ದೇವಸ್ಥಾನ. ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳು ಸಾಕ್ಷಾತ್ ಶಿವನೇ ಈ ಬೆಟ್ಟವಾಗಿ ಕುಂತಿದ್ದಾನೆ ಎಂಬ ಒಂದು ನಂಬಿಕೆಯಲ್ಲಿ ಈ ಅಣ್ಣಾಮಲೈ ಬೆಟ್ಟವನ್ನು ಶಿವನ ರೂಪದಲ್ಲಿ ನೋಡುತ್ತಾರೆ ಹಾಗೂ ಸಂಕಲ್ಪವನ್ನು ಮಾಡಿ ಸುಮಾರು 16 ಕಿಲೋಮೀಟರ್ ಸುತ್ತಳತೆ ಇರುವ ಈ ಬೆಟ್ಟವನ್ನು ಪ್ರದಕ್ಷಿಣೆ ಹಾಕುತ್ತಾರೆ. ನಾವು ಕೂಡ ಇಲ್ಲಿಯ ಸಂಪ್ರದಾಯದಂತೆ ತುಪ್ಪದ ದೀಪವನ್ನು ಬೆಳಗಿ ಸಂಕಲ್ಪವನ್ನು ಮಾಡಿ ಪ್ರದಕ್ಷಿಣೆಯ ಕಾರ್ಯದಲ್ಲಿ ತೊಡಗಿಕೊಂಡೆವು. ಈ ದೇವಸ್ಥಾನವು ಅಗ್ನಿ ತತ್ವವನ್ನು ಒಂದು ರೆಪ್ರೆಸೆಂಟ್ ಮಾಡುವಂಥ ದೇವಸ್ಥಾನವಾಗಿದೆ. ಅಂದರೆ ನಮ್ಮಲ್ಲಿ ಅಗ್ನಿ ತತ್ವ ಏನಾದರೂ ಕಡಿಮೆ ಆದರೆ ಈ ದೇವಸ್ಥಾನಕ್ಕೆ ಬಂದೋದರೆ ಸಾಕು, ಅಗ್ನಿ ತತ್ವ ಕಡಿಮೆಯಾದ ಕಾರಣ ನಮ್ಮ ದೇಹದಲ್ಲಿ ಉಂಟಾದಂತಹ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ಬಗೆಹರಿಯುತ್ತೆ. ಅಗ್ನಿ ತತ್ವವು ಹೆಚ್ಚಾಗುವುದರಿಂದ ನಮ್ಮಲ್ಲಿ ಆಸೆ, ಆಕಾಂಕ್ಷೆ, ಗುರಿ, ಸ್ಪಷ್ಟತೆ, ಧೈರ್ಯ, ಹೀಗೆ ಅಗ್ನಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾನಸಿಕ ದೈಹಿಕ ಒಂದು ಗುಣಗಳು ನಮ್ಮ ಜೀವನದಲ್ಲಿ ಹೆಚ್ಚಾಗುತ್ತೆ. ಬೆಟ್ಟದ ಸುತ್ತ 16 ಕಿಲೋಮೀಟರ್ ಪ್ರದಕ್ಷಿಣೆ ಹಾಕಿದ ನಂತರ ದೇವಸ್ಥಾನದ ಒಳಗಡೆ ಬಂದು ದೇವರ ದರ್ಶನವನ್ನು ಮಾಡಿ, ಅದಾದ ನಂತರ ಪಕ್ಕದಲ್ಲೇ ಇರುವಂಥ ರಮಣ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿ ಅವರ ಆಶೀರ್ವಾದವನ್ನು ಪಡೆದು ಬಂದೆವು. ಆಶ್ರಮವನ್ನು ನೋಡಿದ ನಂತರ ಮನಸ್ಸು ಶಾಂತವಾಯಿತು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಆಧ್ಯಾತ್ಮಿಕ ಸಾಧಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಇಲ್ಲಿ ಹೆಚ್ಚಿಸಿಕೊಳ್ಳುತ್ತಾರೆ. ಒಮ್ಮೆ ಜೀವನದಲ್ಲಿ ಇಲ್ಲಿ ಭೇಟಿ ಕೊಡಿ ಸ್ನೇಹಿತರೆ.